Hi everyone, welcome back to Arpitha Gowda YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನಂತ ಅಂದರೆ, ನನ್ನ ಮಕ್ಕಳಿಗೆ 1 ಇಯರ್ ಕಂಪ್ಲೀಟ್ ಆಗಿದೆ. ಸೊ ಅವಳಿಗೆ ಕೇಕ್ ಸ್ಮ್ಯಾಶ್ ಮಾಡ್ಸೋಣ ಅಂದ್ಬಿಟ್ಟು ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದೆಲ್ಲ ನಾನೇ ರೆಡಿ ಮಾಡಿದ್ದು. ಸೊ ಬೇಕ್ರಿಯಲ್ಲಿ ಹೋಗಿ ಕೇಕ್ ತೊಗೊಬಂದು ಅವಳಿಗೆಲ್ಲ ರೆಡಿ ಮಾಡಿ, ಅವಳನ್ನ ಅಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದ್ದೀನಲ್ಲ, ಅಲ್ಲಿ ಕೂರಿಸ್ಬಿಟ್ಟು ಕಟ್ ಮಾಡ್ಸೋಕ್ಕೆ ಅಂದ್ಬಿಟ್ಟು, ಸ್ಮ್ಯಾಶ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಕೂರಿಸಿದ್ವಿ. ಅವಳು ಏನೋ ಮಾಡ್ತಿದ್ದಾರೆ ಅಂದ್ಕೊಂಡು ಹೆದ್ರುಕೊಂಡು ಸುಮ್ಮನೆ ಸುತ್ತಮುತ್ತ ನೋಡ್ತಾ ಇದ್ಲು. ಆಮೇಲೆ ಹಂಗೂ ಹಿಂಗೂ ಅಮ್ಮ ಎಲ್ಲ ಮಾತಾಡಿಸಿ ಆಟಾಡಿಸಿ ಸಮಾಧಾನ ಮಾಡಿ ಅಲ್ಲಿ ಕೂರಿಸಿ ಕೇಕ್ ಸ್ಮ್ಯಾಶ್ ಮಾಡೋಕ್ಕೆ ಅಂತ ಕೊಟ್ವಿ. ಅವಳು ಎತ್ಕೊಂಡು ಟೇಸ್ಟ್ ನೋಡಿಕೊಂಡು ನಿಧಾನಕ್ಕೆ ಆಮೇಲೆ ಚೆನ್ನಾಗೆಲ್ಲ ಕೇಕ್ ಸ್ಮ್ಯಾಶ್ ಮಾಡಿದ್ಲು. ನೋಡಿ ಹೆಂಗೆ ಸ್ಮ್ಯಾಶ್ ಮಾಡ್ತಾಳೆ ಅಂತ. ಆ್ಯಕ್ಚುಲಿ ಆ ಡ್ರೆಸ್ಸು ನಾನು ಇದಕ್ಕೋಸ್ಕರನೇ ಅಂತಲೇ ತರಿಸಿದ್ದು ಮೀಶೋದಲ್ಲಿ. ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ ಸ್ವಲ್ಪ ಕೇಕ್ ಎತ್ಕೊಂಡು, ಆ ಮೇಲ್ಗಡೆ ಕ್ರೀಮ್ ಎಲ್ಲ ಬರ್ಸಿದ್ನಲ್ಲ ಕೇಕ್ ಸ್ಮ್ಯಾಶ್ ಅಂದ್ಬಿಟ್ಟು, ಅದನ್ನು ಎತ್ಕೊಂಡು ತಿನ್ಕೊಂಡು ಅದನ್ನೆಲ್ಲ ಚಲ್ಕೊಂಡು ಆಮೇಲೆ ಅವಳು ನಿಧಾನಕ್ಕೆ ಅದನ್ನೆಲ್ಲ ಕಲ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಚೆನ್ನಾಗಿತ್ತು. ಸಿಂಪಲಾಗಿ ನಾನೇ ಮನೆಯಲ್ಲೇ ಡೆಕೋರೇಷನ್ ಎಲ್ಲ ಮಾಡಿದೆ. ಇದು ಆ ಪೇಪರ್ಸು, ಆ ಹ್ಯಾಪಿ ಬರ್ಡೇ ಅನ್ನೋದೆಲ್ಲ ನಾನು ಇದಕ್ಕೂ ಮುಂಚೆ ನನ್ನ ಹಸ್ಬೆಂಡ್ ಬರ್ಡೇಗೆ ಅಂದ್ಬಿಟ್ಟು ತರಿಸ್ಕೊಂಡಿದ್ದಿದ್ದು ಮೀಶೋದಲ್ಲಿ. ಅದೆಲ್ಲ ಹಾಗೇ ಇತ್ತು. ಸೊ ಅದನ್ನೆಲ್ಲ ಹಾಕಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದೆ. ನೋಡಿ ಹೆಂಗೆ ತಿಂತಾ ಇದ್ದಾಳೆ. 1 ಇಯರ್ ತನಕ ನನ್ನ ಮಗಳಿಗೆ ನಾನು ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಅದನ್ನೆಲ್ಲನೂ ಮಾಡಿದ್ದೀನಿ. ಇದೊಂದು ಬ್ಯಾಲೆನ್ಸ್ ಇತ್ತು, ಇದನ್ನು ಕಂಪ್ಲೀಟ್ ಮಾಡಿದೆ. ನೋಡಿ, ನಮ್ಮ ಅಮ್ಮಗೆ ತಿನ್ಸೋಕೆ ಹೋಗ್ತಿದ್ದಾಳೆ ಅವಳು. ನನಗಂತೂ ಫೋಟೋಸು ವೀಡಿಯೋಸ್ ಅಂದರೆ ತುಂಬಾ ಕ್ರೇಜು. ಬಟ್ ಅವಳಿಗೆ ಫೋಟೋಸು ವೀಡಿಯೋಸು ಅಂದರೆ ಇಷ್ಟನೇ ಆಗಲ್ಲ. ಫೋನ್ ಇಟ್ಕೊಂಡು ನಿಂತ್ಕೊಂಡ್ರೆ ಸಾಕು, ಫೋಟೋನೇ ತೆಗೆಸ್ಕೊಳ್ಳಲ್ಲ. ಅವಳಿಗೆ ಎವ್ರಿ ಮಂತು ನಾನು ಫೋಟೋಶೂಟ್ ಮಾಡಬೇಕಾದ್ರಂತೂ ಹರಸಾಹಸ ಮಾಡಿಬಿಟ್ಟಿದ್ದೀವಿ ಫೋಟೋಸ್ಗಳು ತೆಗಿಯೋದಕ್ಕೆ. ಒಂದು ಕಡೆ ಕೂತಿದ್ದ ಜಾಗದಲ್ಲಂತೂ ಕೂರೋದಿಲ್ಲ ನನ್ನ ಮಗಳು. ಸಖತ್ತು ಹಠ, ಬೇಡ ಅಂದರೆ ಬೇಡ ಅವಳಿಗೆ ಅಷ್ಟೆ. ಹಾಗೆ ನೋಡಿ, ಅಲ್ಲಿ ಕೇಕೆಲ್ಲ ಎಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದಾಳೆ. ಅವಳಿಗೆ ಕೈಗೆಲ್ಲ ಆ ಥರ ಆದರೆ ಇಷ್ಟನೇ ಪಡಲ್ಲ ಅವಳು. ಸೊ ಈ ಡ್ರೆಸ್ದು ಲಿಂಕ್ ಯಾರಿಗಾದ್ರು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಕಳಿಸ್ಕೊಡಿ, ಲಿಂಕ್ ಶೇರ್ ಮಾಡ್ತೀನಿ. ಸೊ ಈ ಬ್ಲಾಗ್ ಇಷ್ಟೇ ಅವಳದು ಕೇಕ್ ಸ್ಮ್ಯಾಶಿಂಗ್ದು. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ಸ್ಮಾಲ್ ವೀಡಿಯೋ ಇದೆ, ಕೊನೆ ತನಕ ನೋಡಿ. Thank you.
ಹಂಸದಲ್ಲಿ ಒಂದು ಮಧ್ಯರಾತ್ರಿಲಿ ಇಣುಕಿದಳು ಕಿಟಕಿಲಿ ಬೆಳದಿಂಗಳ ರೂಪದಲ್ಲಿ.